ನಮಸ್ಕಾರ ಸ್ನೇಹಿತರೆ, MM Bharath TVಗೆ ಸ್ವಾಗತ ಸುಸ್ವಾಗತ. ನಾನು ಹುಸೇನ್ ಕೆರೂರು. ಇವತ್ತಿನ ವಿಶೇಷ ಸಂಚಿಕೆ ಏನಂದರೆ ಭಗವದ್ಗೀತೆ. ಈ ಭಗವದ್ಗೀತೆಯನ್ನು ನಾವು ಇವತ್ತಿನ ವಿಶೇಷ ಸಂಚಿಕೆಯಾಗಿ ತೆಗೆದುಕೊಂಡಿದ್ದೇವೆ. ಏನಪ್ಪ ವಿಶೇಷ ಸಂಚಿಕೆ ಅಂತಂದರೆ, ಈ ಭಗವದ್ಗೀತೆ ಅನ್ನೋದು ನಮ್ಮ ಭಾರತ ದೇಶದ ಸನಾತನ ಧರ್ಮದ ಒಂದು ಪವಿತ್ರತೆ ಹೊಂದಿರತಕ್ಕಂಥ ಒಂದು ಈ ನಮ್ಮ ಇಡೀ ಜೀವನವನ್ನೇ ನಿರೂಪಿಸಿರುವಂಥ ಒಂದು ಭಗವದ್ಗೀತೆ. ಇದಕ್ಕೆ ನಾವು ದೇವರು ಭಗವಾನ ಅಂತ ನಾವು ಪೂಜಿಸ್ತೀವಿ. ಅಂಥ ಒಂದು ಭಗವದ್ಗೀತೆಯನ್ನು ಭಾರತ ದೇಶದಲ್ಲಿ ಎಲ್ಲರೂ ಓದಬೇಕು, ಅದರ ಅಂಶಗಳನ್ನು ತಿಳ್ಕೊಳ್ಬೇಕು ಅನ್ನೋದು ನಮ್ಮ TV ಮೂಲಕಾಂತರನೂ ಸಹ ನಾವೊಂದು ಕಳಕಳಿಯ ವಿನಂತಿ. ಇನ್ನೊಂದು ಏನಪ್ಪ ಅಂತಂದರೆ, ಈ ಭಗವದ್ಗೀತೆಯನ್ನು ನಮ್ಮ ದೇಶಕ್ಕೆ ಅಷ್ಟೇ ಮಾದರಿಯಾಗಿ ಇಡಲಾರದನೆ ಇದನ್ನು ಪ್ರಪಂಚದ ಎಲ್ಲ ದೇಶಗಳಿಗೂ ನಮ್ಮ ಭಗವದ್ಗೀತೆ ಬಗ್ಗೆ ಪ್ರಚಾರ ಮಾಡಬೇಕು ಅಂಥೇಳಿ ಪ್ರಚಾರ ಮಾಡಲಿಕ್ಕೆ ಹೊರಟಂಥ ನಮ್ಮ ಮೈಸೂರಿನ ಶ್ರೀ ದತ್ತ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಇವತ್ತಿನ ದಿನ ಮೈಸೂರು ಇದ್ದಾರೆ. ಏನಪ್ಪ ಕಾರ್ಯಕ್ರಮ ಅಂತೀರಾ? ಮೂಲ ನಮ್ಮ ಒಂದು ಏನು ಸನಾತನ ಧರ್ಮದ ಒಂದು ಭಗವದ್ಗೀತೆ ಇದೆಯೋ ಆ ಭಗವದ್ಗೀತೆಯನ್ನು ಸಾವಿರಾರು ಮಕ್ಕಳಿಗೆ ಆ ಪಾಠವನ್ನು ಕಂಠಪಾಠವನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಹೇಳಿಕೊಡುವಂಥದ್ದನ್ನು, ಕಲಿಸಿಕೊಡುವಂಥದ್ದನ್ನು ಇವತ್ತಿನ ದಿನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಹೆಮ್ಮೆ ಅನ್ನಿಸುತ್ತೆ ಅವ್ರ ಬಗ್ಗೆ. ಯಾಕಂತಂದರೆ ನಮ್ಮ ದೇಶದಲ್ಲಿ ನಾವು ಅಷ್ಟೇ ಭಗವದ್ಗೀತೆ ಬಗ್ಗೆ ತಿಳ್ಕೊಳ್ಳೋದು ಅಷ್ಟೇ ಅಲ್ಲದೇ ಪರದೇಶದವರಿಗೂ ಪರಧರ್ಮದವರಿಗೂ ಸಹ ಅದರ ಮಹತ್ವವನ್ನು ತಿಳಿಸಿ ಹೇಳಲು ದೇಶ ವಿದೇಶಗಳಲ್ಲಿ ಎಲ್ಲ ಜನಗಳನ್ನು ಭಗವದ್ಗೀತೆಗೆ ತಮ್ಮ ಒಂದು ಅನುಸಾರವನ್ನು ತಿಳಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ, ಹಾಗಾದರೆ ಆ ಒಂದು ಭಗವದ್ಗೀತೆಯನ್ನು ಯಾವ ರೀತಿ ತಮ್ಮ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪಾಠವನ್ನು ಮಾಡಿದ್ದಲ್ಲದೆ ಕಾರ್ಯಕ್ರಮವನ್ನು ಎಷ್ಟು ಅದ್ಧೂರಿಯಾಗಿ ನಡೆಸಿದ್ದಾರೆ ಅನ್ನೋದನ್ನು.
ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವರು ಭಗವದ್ಗೀತೆಯ ಪ್ರಾಚೀನ ಜ್ಞಾನವನ್ನು ನಮಗೆ ನೀಡುತ್ತಿರುವುದರ ಜೊತೆಗೆ ಗೀತೆಯ ಬೋಧನೆಯು ಎಲ್ಲರಿಗೂ ಎಟಕುವಂತೆ ಆಧುನಿಕ ಜೀವನಕ್ಕೆ ಸಮನ್ವಯಗೊಳಿಸಿ ತೋರಿಸುತ್ತಿದ್ದಾರೆ. ಅವಧೂತ ದತ್ತಪೀಠವು ಶ್ರೀ ಗಣಪತಿ ಸಚ್ಚಿದಾನಂದ ಗೀತಾ ಪ್ರತಿಷ್ಠಾನದ ಆಶ್ರಯದಲ್ಲಿ ಗುರುಪೂರ್ಣಿಮಾ ಮಹೋತ್ಸವ ಹಾಗೂ ಗೀತಾ ಉತ್ಸವ ನಡೆಸಿಕೊಟ್ಟರು. ಈ ಕಾರ್ಯಕ್ರಮಗಳಲ್ಲಿ ದೇಶ ವಿದೇಶಗಳಿಂದ 10,000 ಭಕ್ತರು ಭಾಗವಹಿಸಿದ್ದರು. ಭಗವದ್ಗೀತೆಯ ಕುರಿತು ವಿನೂತನ ರೀತಿಯಲ್ಲಿ ಗೀತಾ ಪ್ರತಿಭಾ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು.
I'd like to welcome you all to the 2024 Gita Talent Show.
Your first number is 7th chapter, 19th sloka, and your time starts now.
ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸಮಹಾತ್ಮಾ ಸುದುರ್ಲಭಃ.
ಚಿತ್ತಾತ್ಮಾ ತ್ಯಕ್ತ ಸರ್ವಪರಿಗ್ರಹಃ ಶಾರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ.
The winner for this show is Team Achyuta.
ಭಗವದ್ಗೀತೆಯನ್ನು ಕಂಠಪಾಠ ಮಾಡಿದ ಸಾವಿರಾರು ಭಕ್ತರು ಅಮೆರಿಕದ ಚಿಕಾಗೋ ನಗರದಲ್ಲಿರುವ now arena ಕ್ರೀಡಾಂಗಣದಲ್ಲಿ ಪೂಜ್ಯ ಶ್ರೀ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಸಂಪೂರ್ಣ ಭಗವದ್ಗೀತೆಯನ್ನು ಗಾನ ಮಾಡಿ ಸಮರ್ಪಿಸಿದರು. ಈ ಕಾರ್ಯಕ್ರಮದಲ್ಲಿ ಭಕ್ತರೊಂದಿಗೆ ಇಲಿಯಾನ್ಸ್ನ ಗವರ್ನರ್ ಜೂಲಿಯಾನಾ ಸ್ಟಾರ್ಟೋನಾ, ರಾಜ್ಯ ಕಾರ್ಯದರ್ಶಿ ಅಲೆಕ್ಸಿ ಗಿಯಾನೌಲಿಯಾಸ್, ಸೆನೆಟರ್ ಕ್ರಿಸ್ಟಿನಾ ಕಾಸ್ಟ್ರೋ, ರಾಜ್ಯ senator Ariane Johnson, mayor Bill ಮತ್ತು ಅನೇಕ ನಗರಗಳ ಮೇಯರ್ಗಳು ಮತ್ತು ನಗರದ ಗಣ್ಯರು ಪೂಜ್ಯ ಸ್ವಾಮೀಜಿಯವರ ಕರೆಯ ಮೇರೆಗೆ ಭಾಗವಹಿಸಿದ್ದರು. ವಿದ್ಯುನ್ಮಾನ ಮತ್ತು ಮುದ್ರಣ ಮಾಧ್ಯಮಗಳ ಮೂಲಕ ಈ ಕಾರ್ಯಕ್ರಮವು ಜಗತ್ತಿನ ಭಕ್ತರನ್ನು ತಲುಪಿತು.
ನಿಮ್ಮೆಲ್ಲರಿಗೂ ಆಶೀರ್ವಾದ ಇದೆ. ಏನು ಇವತ್ತೊಂದು ದಿನ ಚಿಕಾಗೋ ಸ್ಟೇಡಿಯಂನಲ್ಲಿ ನಡೆದ ಕಾರ್ಯಕ್ರಮ.
चिकागो के नौवरीना ऑडिटोरियम में आयोजित इस कार्यक्रम में भगवत गीता के पारायण के लिए 10,000 से अधिक अमेरिकी मूल के भारतीयों ने भाग लिया।
इस दौरान संपूर्ण भगवद गीता के 700 श्लोकों का एक साथ एक आवाज में पाठ किया गया। इसमें अमेरिका की 30 रियासतों से और दुनिया के 14 ममालिक से आए 3 साल से लेकर 80 साल तक के लोगों ने हिस्सा लिया, जिनमें बहुत से लोग पहले ही स्वामी जी के आशीर्वाद से संपूर्ण भगवद गीता कंठ पाठ कर चुके हैं।
पावन अवसर पर क्या क्या हुआ, कैसे भारत की पहचान पर चार चांद लग गए, ये सब हम आपको बताएंगे।
गुरु पूर्णिमा के अवसर पर शिकागो में अब तक के सबसे बड़े गीता उत्सव के रूप में now arena को मनाया गया।
करने के लिए इकट्ठा हुए कांग्रेसी राजा कृष्णमूर्ति और लेफ्टिनेंट गवर्नर जुलियाना स्टार्टन जैसे प्रतिष्ठित अतिथि भी गीता महोत्सव में शामिल हुए।
गीता महोत्सव का आयोजन SGS Gita foundation और राधा कृष्ण दत्त हनुमान मंदिर की तरफ से आयोजन किया गया।
चिकागो शहर में गीता के श्लोक गूंज उठे और बन गया एक नया रिकॉर्ड।
ಈ ವಿಶೇಷಗಳನ್ನೇ ನಾವೀಗ ನೋಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಸಂಪೂರ್ಣ ಭಗವದ್ಗೀತೆಯನ್ನು 10,000 ಭಕ್ತರು ಸೇರಿ ಏಕಕಾಲಕ್ಕೆ ಪಠಿಸುತ್ತಿರುವುದು ಹರ್ಷವನ್ನುಂಟು ಮಾಡಿದೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಇದೇ ರೀತಿ 1 ಲಕ್ಷ ಭಕ್ತರಿಂದ ಮುಕ್ತ ಕಂಠದಿಂದ ಸಂಪೂರ್ಣ ಭಗವದ್ಗೀತೆ ಪಾರಾಯಣ ನಡೆಯಲಿದೆ ಎಂದು ಪೂಜ್ಯ ಸ್ವಾಮೀಜಿಯವರು ಸಂತಸ ವ್ಯಕ್ತಪಡಿಸಿದರು.
ನಿಮ್ಮೆಲ್ಲರಿಗೂ ಆಶೀರ್ವಾದ ಇದೆ. ಏನು ಇವತ್ತೊಂದು ದಿನ ಚಿಕಾಗೋ ಸ್ಟೇಡಿಯಂನಲ್ಲಿ ನಡೆದ ಕಾರ್ಯಕ್ರಮ ಅಬ್ಬಬ್ಬಬ್ಬ ಅದ್ಭುತ, ಎಷ್ಟು ಸಂತೋಷ.